ಬಳೆ ಬೇಕಂದ್ರಿ ಬಳೆ, ಡಿಸೈನ್ ಡಿಸೈನ್ ಬಳೆ, ಬಾಸ್ ಬಳೆ, ಹುಡುಗಿರ್ ಬಳೆ, ಆಂಟಿರ್ ಬಳೆ, ಡಗರ್ ಡಗರ್ ಬಳೆ, ಫಿಗರ್ ಫಿಗರ್ ಬಳೆ. ಬಳೆ ಬೇಕಂದ್ರಿ ಬಳೆ, ಬಳೆ ಬೇಕಂದ್ರಿ ಬಳೆ. ಮುಖ ನೋಡ್ರೆ ಸುಖವಿಲ್ಲ, ಕಾಸಿಲ್ದೆ ಬಳೆ ಇಲ್ಲ. ಬಳೆ ಬೇಕಂದ್ರಿ ಬಳೆ, ಬಳೆ ಬೇಕಂದ್ರಿ ಬಳೆ, ಬಳೆ ಬೇಕಂದ್ರಿ ಬಳೆ, ಬಳೆ ಬೇಕಂದ್ರಿ ಬಳೆ.
ಅಲ್ಲ ಕಣಯ್ಯ, ಅಲ್ಲಿಂದನೂ ಕೂಕೊಂಡ್ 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 ಬರ್ತಾ ಇದ್ದೀನಿ. ನಾನು ನೋಡ್ದಲೆ ಹಾಗೆ ಬರ್ತಾ ಇದೆಯಲ್ಲ, ನಿಂತ್ಕೊಂತ ಹೇಳ್ತಾ ಇದ್ದೀನಿ. ಅದ್ ಯಾಕಯ್ಯ ನೋಡಿದ್ರು ನೋಡ್ತಾ ಇದ್ದಾರಂಗ್ ಬರ್ತಾ ಇದ್ಯಾ?
ಏನ್ ಮಾಡೋದ್ರಿ ನೋಡಿ, ನಮ್ ವ್ಯಾಪಾರ ನೋಡಿ. ನಾವು ಸಾರ್ಕೊಂಡ್ ಸಾರ್ಕೊಂಡ್ ಮುಂದೆ ಹೋದ್ರೆ ನಿಮ್ಮಂತ ಅಂಟಿದಿರು ಹುಡುಗಿದಿರು ಕೈ ಬಿಸಿ ಕರೆದ್ರೆ ಬಾ ಬಾ ಅಂತ ಕರೆದ್ರೆ ಹೋಗ್ ಹಾಕೊಟ್ಬಿಡ್ತೀನಿ ಕಣ್ರಿ.
ಆ ಏನ್ರಿ ಅದು ಹಾಕೊಡೋದು?
ಅದೇ ಕಣ್ರಿ ಬಳೆನ.
ಸರಿ, ಬಳೆ ಅಲ್ದೆ ನಿಮ್ ಹತ್ರ ಬೇರೆ ಏನಾದ್ರೂ ಸಾಮಾನು ಇದ್ದದೆ?
ಅಯ್ಯೋ, ಅದ್ಯಾಕಂಗ್ ಕೇಳ್ತೀರಿ? ನಿಮ್ ನಿಮ್ಮಂತ ಬೇಕಾಗಿರೋ ಸಾಮಾನು, ನಿಮ್ಮಂತ ಅಂಟಿದ್ರೆ ಬೇಕಾಗಿರೋ ಸಾಮಾನು ನನ್ನ ಹತ್ರ ಐತೆ ಕಣ್ರಿ.
ಯೋ, ಏನು ಎತ್ತೆ ತಗೋ ಮಾತಾಡ್ತಾ ಇದ್ಯಾ? ಆ ನಮ್ಮಂತ ಆಂಟಿರಿಗೆ ಬೇಕಾಗಿರೋ ಅಂತ ಸಾಮಾನು ಏನ್ಲ ಇದ್ದದು ನಿಂತವ?
ಅದೇ ಬಳೆ ಕಣ್ರಿ. ನನ್ನ ಹತ್ರ ಮೂರ್ ಸಾಮಾನಿದೆ.
ಮೂರದೆ ಏನಿಲ್ಲ?
ಒಂದು ಪೌಡ್ರು, ಲಿಪ್ಟಿಕ್ಕು, ಸೆಂಟು ಕಣ್ರಿ.
ಆ ಆ ಅವೇ ಮೂರ?
ಅದೇ ಕಣ್ರಿ.
ನಾನ್ ಬೇರೆ ಯಾವ್ದೋ ಮೂರು ಅನ್ಕಂಡೆ.
ಅದ್ರಲ್ಲಿ ಅದ್ರಲ್ಲಿ ನಿಮ್ಗೆ ಯಾವ ಐಟಮ್ ಬೇಕು ಅಂದ್ರೆ ತೆಗೆದು ತೋರಿಸ್ಬಿಡ್ತೀನಿ ಕಣ್ರಿ.
ಆ ಸಾಕ್ ಸಾಕು, ಮೇಲ್ ನೋಡಿದ್ರೆ ಗೊತ್ತದೆ ಒಳಗೆ ಏನದೆ ಅಂತ. ಈ ತರ ಎಲ್ಲ ಇಟ್ಕೊಂಡು ಓಡಾಡ್ತಾ ಇದೀಯಾ? ನಿನ್ನ ನೋಡಿದಾಗ ನಾನು ಬರೀ ಬಳೆ ಅಷ್ಟೇ ಮಾರ್ತಾ ಇದೀಯಾ ಅನ್ಕಂಡೆ. ಪರವಾಗಿಲ್ವೇ, ಬೇರೆ ತರ ಐಟಮ್ಗಳನ್ನ ಇಟ್ಕೊಂಡು ಮಾರ್ತಾ ಇದೀಯಾ ಅನ್ನು.
ತಪ್ಪು ತಿಳ್ಕೋಬೇಡಿ ಕಣ್ರಿ. ಯಾಕಂದ್ರೆ ನಾನ್ ಬಳೆ ಮಾರಕ್ ಹೋದಾಗ ನಿಮ್ಮಂತ ಅಂಟಿದಿರು ಹುಡುಗಿದಿರು ನಿನ್ನ ಹತ್ರ ಆ ಸಾಮಾನಿಲ್ಲ ಈ ಸಾಮಾನಿಲ್ಲ ಅಂತ ಕೇಳ್ತಾರೆ ಕಣ್ರಿ.
ಆ ಹ್ಮ್
ಅದಕ್ಕೆ ಎಲ್ಲಾ ಸಾಮಾನು ಮಡಗಿದ್ದೀನಿ ಕಣ್ರಿ.
ಸರಿ ಸರಿ, ಮಾತಿಗೆ ನಿಂತ್ಕೊಂಡ್ರೆ ಮಾತಿನ ಮಲ್ಲ ನೀನು. ಬಳೆ ತೋರ್ಸು ನನ್ಗೆ, ಬಳೆ ಬೇಕು, ಒಂದ್ ಡಜನ್ ಬಳೆ ತೋರ್ಸು.
ರೇ, ನಿಮ್ಗೆ ಯಾವ ಸೈಜ್ ಬೇಕು ಅಂದ್ರೆ ಒಳಗಿಂದ ಬೇಕೋ ಹೊರಗಿಂದ ಬೇಕೋ?
ಆ ಏನೋ ಮಾತಾಡ್ತಾ ಇರೋದು ನೀನು? ಏನೋ ಅದು ಒಳಗಿಂದ ಹೊರಗಿಂದು ಅಂದ್ರೆ?
ಈ ಈ ಈ ಈ ತಪ್ಪು ತಿಳ್ಕೋಬೇಡಿ ಕಣ್ರಿ.
ಆ ಈ ನಗುನೇ ನನಗೆ ತಲೆ ಕೆಡಿಸ್ತಾ ಇರೋದು.
ನಾನು ಹೇಳಿದ್ದು ಒಳಗಿಂದಂದ್ರೆ ಪ್ಲೇನ್ ಬಳೆ ಬಾಕ್ಸು ಅಂತ, ಹೊರಗಿಂದಂದ್ರೆ ಈ ಬಾಕ್ಸ್ ಬಳೆ ಅಂತ ಕಣ್ರಿ.
ಹಾ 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 ಬೇಡ, ಹೊರಗಡೆ ನೋಡಿದ್ರೇನೆ ಯಾಕೋ ಹಾಕೋಬೇಕು ಅಂತ ಮನ್ಸೇ ಆಗ್ತಾ ಇಲ್ಲ. ಒಳಗಡೆದ್ ಹೆಂಗದೆ ತೋರ್ಸು ನೋಡ್ತೀನಿ.
ಏನ್ರಿ
ಏ ಮುದೇವಿ, ಬಳೆ ತೋರ್ಸ ಮುದೇವಿ.
ಓ ಬಳೆನಾ ಅನ್ರಿ, ನಾನೇನೋ ಅನ್ಕೊಬಿಟ್ಟಿದ್ದೆ ಕಣ್ರಿ.
ಆ, ಈ ಬಾಡಿ ಇಟ್ಕೊಂಡು ಒಳಗಡೆದ್ ಅದೇನ್ ತೋರ್ಸಿಯೋ ಏನೋ ನೀನು.
ರೇ ಅದ್ ಸರಿ, ನಿಮ್ಗೆ ಯಾವ ಸೈಜ್ ಬೇಕು ಅಂದ್ರೆ ತೆಗೆದು ತೋರಿಸ್ಬಿಡ್ತೀನಿ ಕಣ್ರಿ.
ಹಾ ಏ ಅದ್ ಎಂತೋನ ನೀನು, ಊರೂರ್ ಮೇಲೆ ಬಳೆ ಹಾಕಕ್ಕೆ ಅಂತ ಹೋಗ್ತೀನಿ ಅಂತ ಅಂತೀಯ, ಸೈಜ್ ಏನು ಅಂತ ಗೊತ್ತಾಗಲ್ವಾ ನಿನ್ಗೆ? ನೋಡಿದ ತಕ್ಷಣ ಇದು ಇಷ್ಟೇ ಸೈಜು ಅಂತ ಹೇಳ್ಬೇಕು, ಅದು ಗಂಡಸ್ರು ಲಕ್ಷಣ.
ರೇ ಅಷ್ಟಕ್ಕೆ ಯಾಕೆ ಬೇಜಾರು ಮಾಡ್ಕೊಡ್ತೀರಿ? ಒಳ್ಳೆ ಎಳ್ಳೆಣ್ಣೆ ತರ ಮುಖ ಮಾಡ್ಕೊಡ್ತೀರಿ. ತಗೊಳ್ರಿ, ತೋರಿಸ್ತೀನಿ.
ತೋರ್ಸು. ಅವ್ ತೋರ್ಸ್ತ ನೀನ್ ತಡ್ಕಪ್ಪ, ತೋರ್ಸು ತೋರ್ಸು ಅಂತೆ. ಹಾ ಒಳಗಿರೋ ತೋರ್ಸು ಅಂದ್ರೆ ಅದೇ ಬಿತ್ತಾ ಇದೆಯಾ ಪುನಃ? ಓ ನಿನ್ ಬಿಚ್ಚಕ್ಕೆ ಇಷ್ಟೊತ್ತಾದ್ರೆ ಹಾಕದ್ ಯಾವಾಗ್ಲೂ ನೀನು? ಓ ಸೋರಾಮ ಕೊನೆಗೂ ಬಿಚ್ಚದ.
ಹಿಂದ್ಗಡೆ ಬಿಡ್ಬೇಡ, ಹಿಂದ್ಗಡೆ ಬಿಡ.
ಬಿಚ್ಲಿಲ್ವಾ? ಇಷ್ಟೊತ್ತಿಗೆ ಏನಾದ್ರೂ ಆ ತುಂಡೈಕ್ಲಿ ಕೊಟ್ಟಿದ್ರೆ ಮೂರ್ ಸತಿ ಹಾಕಿ ತೆಗ್ದಿರೋರು. ಬಳೆನ ಬಳೆನ ಬಳೆನ
ಹ್ಮ್ ಸರ್, ಅಲ್ಲಿ ಬಳೆ ಮಡಗಿದ್ದೀನಿ.
ತೆಗಿಯಕ್ಕೆ ಇಷ್ಟೊತ್ತು ಮಾಡ್ದಲ್ಲ ಮರಯ್ಯ ನೀನು.
ಸುಮ್ಮನಿರ್ರಿ, ಅರ್ಜೆಂಟಾಗಿ ಏನೇನೋ ತೆಗಿಕೋಗಿ ಏನೇನೋ ತೆಗೆದ್ಬಿಟ್ಟು.
ಆಕ ಅನುಭವ ಇಲ್ಲ ಅಂತ ಕಾಣ್ತದೆ ನಿನಗೆ.
ರೇ ರೇ ತಗೊಳ್ರಿ
ಏನು ತಗೊಳ್ಳಿ ಅಂತ ಇದ್ಯಾ?
ಬಳೆನ ಕಣ್ರಿ.
ಏ ಅದನ್ನ ಹಂಗೆ ಇಸ್ಕೊಂಬಿಡಕ್ಕಾಗುತ್ತಾ? ಅದನ್ನ ನೀನೇ ಹಾಕ್ಬೇಕು.
ಹ
ನಾವ್ ನಾವ್ ಹಾಕೊಂಡ್ರೆ ಏನ್ ಮಜಾ, ನೀವ್ ಹಾಕಿದ್ರೇನೆ ತಾನೇ ಮಜಾ.
ಏನ್ರಿ ನಾನ್ ನಿಮ್ಗೆ ಹಾಕ್ಬೇಕಾ?
ಈ ಮ ಇದು ಮಾತ್ರ ಚೆನ್ನಾಗ್ ಆಡ್ತೀಯ, ಬಿಚ್ಚು ಅಂದ್ರೆ ಅದು ಮಾತ್ರ ಆಗಲ್ಲ ನಿನಗೆ. ಬಳೆ ಬಳೆ ಮಾರೋನೆ ತಾನೇ ಬಳೆ ಹಾಕ್ಬೇಕು, ಇನ್ನ ನಿಮ್ಮ ಅಪ್ಪ ಬಂದಾಕನ?
ರೇ ಯಾಕಂಗ್ ಹೇಳ್ತೀರಿ? ನಾನು ಎಂತೆಂತವ್ರಿಗೋ ಎಂತೆಂತೋ ಬಳೆ ಹಾಕಿದ್ದೀನಿ, ಇನ್ ನಿಮ್ಗೆ ಹಾಕ್ತಾನೆ ಬಿಡ್ತೀನ? ಮತ್ತೆ ಯಾಕೆ ಕೊಡ್ರಿ ಕೈನಾ,
ಹಾಕು ಬೇಗ. ಈ ಪಾಟಿ ಇನ್ನು ಹಾಕಕ್ ಮುಂಚೆನೆ ನಡಗಿಸ್ತಾ ಇದೆಯಲ್ಲೋದ.
ಕೊಡ್ರಿ ಕೈನಾ,
ಅಲ್ಲಿಗೆ ಹಾಕು, ಬೇರೆ ಕಡೆ ಹಾಕ್ಬಿಟ್ಟಿಯೇ.
ತಡ್ಕೊಳ್ರಿ. ಒಂದಲ್ಲ ಎರಡಲ್ಲ, ಒಂದ್ ಡಜನ್ ಬಳೆ ಹಾಕ್ಬೇಕಾದ್ರೆ ನೋವಾಗ್ದಾನೆ ಇರ್ತದ, ತಡ್ಕೊಳ್ರಿ.
ಅಪ್ಪ ಯೋ, ಅದ್ ಯಾವ ಸೀಮೆವನು ನೀನು ಅಂತ ಅಲ್ಲ, ಬಳೆ ಮರಕ್ ಹೋಗ್ತೀನಿ ಅಂತೀಯಲ್ಲ, ನೆಟ್ಟಿಗೆ ಒಂದ್ ಬಳೆ ತೂರ್ಸಕ್ ಆಗಲ್ಲ ನಿನಗೆ, ಅದ್ ಯಾವ ಸೀಮೆ ಗಂಡ್ಸು ನೀನು ಅಂತ.
ರೇ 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 ಹೋಗಿ ಬಂದು ಹೋಗಿ ಬಂದು ಮೂಗಿ ಬೆಂಟೋರಂಗೆ ಬಂದು ಬಂದು ನಾನು ಗಂಡಸ್ತನ ಬಗ್ಗೆ ಮಾತಾಡ್ತಲ್ರಿ. ಇಷ್ಟ ಹೇಳಿದ್ಮೇಲೆ ಬಳೆ ಹಾಕ್ತಾನೆ ಇರ್ತೀನ, ಕೊಡ್ರಿ ಕೈನ,
ಅದ್ಯಾಕೆ ಹಿಂದಿಂದಕ್ಕೆ ಹೋಯ್ತಿಲ್ಲ?
ಬರ್ರಿ. ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಆ ಐದು ಹೊಂಟಾಯ್ತು ಕಣ್ರಿ.
ಇದೇ ಇವನಿಗಿರೋ ಅನುಭವ, ಅರ್ಧಂಬರ್ಧಕ್ಕೆ ನಿಲ್ಲಿಸ್ಬಿಟ್ಟ ಇದ.
ಕೊಡ್ರಿ ಕೈನ, ಕೊಡ್ರಿ.
ಹೊಸೋ ರಾಮ. ಯಾ ಆ
ಏನ್ರಿ ನಿಮ್ಗೆ ಹಾಕಿ ಹಾಕಿ ನಂದೆಲ್ಲ ಸುರಿದೋಯ್ತು ಕಣ್ರಿ,
ಆ ಏನು
ಬೆವರು ಕಣ್ರಿ.
ಹಾಕಿರೋ ನಾಲ್ಕು ಬಳೆಗೆ ಹಿಂಗ್ ಸುರಿಸ್ಕೊಂಡ್ ಕೂತ್ಕೊಂಡ್ರೆ ನೀನು ದಿನ ಪೂರ್ತಿ ಹಾಕೋರ್ ಇನ್ ಹೆಂಗ್ ಸುರಿಸ್ಬೇಕು ಹೇಳು ಮತ್ತೆ. ನೀನನ್ ಏನೋ ಅನ್ಕೊಂಡಿದ್ದೆ, ಪರವಾಗಿಲ್ಲ ಬಿಡು, ಒಳ್ಳೆ ಕಸುಬ್ದಾರನೇ ಇದೆಯಾ ಅಂದ್ರೆ ಸ್ವಲ್ಪ ಲೇಟು ಇರ್ಲಿ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತು. ಅಂದ ಹಾಗೆ ನನ್ನ ಹತ್ರ ದುಡ್ಡಿಲ್ಲ, ಸಂಜೆ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ಬಿಡು, ಅಲ್ಲೇ ನಿಂಗೆ ದುಡ್ಡು ಕೊಡ್ತೀನಿ.
ಅಲ್ಲಲ್ಲಲ್ಲಲ್ಲ, ಬೋಲು ಕಿಲ್ಲಾಡಿ ಎಣ್ಣೆ ಕಂಡ್ರಿ ನೀವು. ಹಾಕಿಸ್ಕ ಗಂಟ ಹಾಕು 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 ಅಂತ ನನ್ನ ಹತ್ರ ದುಡ್ಡಿಲ್ಲ ಕಾಸಿಲ್ಲ ಅಂತ ಅಂತೀರೇನ್ರಿ? ನನ್ಗೆ ಅವೆಲ್ಲ ಗೊತ್ತಿಲ್ಲ, ದುಡ್ಡು ಬೇಕೇ ಬೇಕು ಕಣ್ರಿ.
ಅದು ಏನಾಯ್ತು ಅಂದ್ರೆ, ಮತ್ತೆ ಈಗ ನನ್ನ ಹತ್ರ
ಅಯ್ಯೋ,
ನನ್ನ ಹತ್ರ ದುಡ್ಡು ಈಗ ಇಲ್ಲ, ಅದಕ್ಕೆ ಸಂಜೆ ಕೊಟ್ಬಿಡ್ತೀನಿ.
ನಿಮ್ಮ ಹತ್ರ ದುಡ್ಡು ಇಲ್ಲ, ಅದಕ್ಕೆ ಸಂಜೆ ಕೊಟ್ಬಿಡ್ತೀರಾ? ರೇ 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 ರೇ, ಒಳ್ಳೆ ಕತೆ ಐತಲ್ರಿ. ಹಂಗೆಲ್ಲ ಮುಟ್ಬಿಟ್ರಿ, ಹಂಗೆಲ್ಲ ಮುಟ್ರೆ ನನ್ಗೆ ಹೆಂಗೋ ಐತದೆ ಕಣ್ರಿ.
ಹೆಂಗೆಂಗಾಯ್ತದೆ?
ಆಮೇಲೆ ಹೇಳ್ತೀನಿ ಕಣ್ರಿ, ಈಗ ಹೇಳಕ್ಕಾಗಲ್ಲ ಕಣ್ರಿ.
ಇರ್ಲಿ, ಈಗ್ಲೇ ಹೇಳಿ. ಸರಿ ಆಯ್ತು, ಸಂಜೆ ಬರ್ಕೊ, ನಿಜವಾಗ್ಲೂ ಕೊಟ್ಬಿಡ್ತೀನಿ ಬನ್ನಿ.
ರೇ, ನಾನು ಈ ಸಿಂಗಿಕೆರೆಯಲ್ಲಿ ಕಡ ಬಿಟ್ಟೋನು ಅಲ್ಲ, ಕೊಟ್ಟೋನು ಅಲ್ಲ.
ಹಾ ಹಾ ಹಾ
ಅಂತ್ಯದ್ರಲ್ಲಿ ನಿಮ್ಗೆ ಕೊಟ್ಟಿದ್ದಾನೆ ಅಂದ್ರೆ ನೀವೇ ಲಕ್ಕಿ ಕಣ್ರಿ.
ಹಾ ಆಯ್ತು.
ಹ್ಮ್ ನೋಡ್ರಿ, ಅಸ್ಸರಿ ಬಳೆ ಏನೋ ಹಾಕ್ಬಿಟ್ಟಿ, ನಿಮ್ಮ ಮನೆ ಅಡ್ರೆಸ್ಸೇ ಗೊತ್ತಿಲ್ಲಲ್ರಿ.
ಹಾ ಹಾ ನಮ್ಮನೆ ಅಡ್ರೆಸ್ ಗೊತ್ತಿಲ್ವಾ ನಿನಗೆ?
ಗೊತ್ತಿಲ್ಲ ಕಣ್ರಿ.
ಅಯ್ಯೋ, ಮಧ್ಯ ರಸ್ತೆಯಲ್ಲಿ ಬಂದು ನಿಂತ್ಕೊಂಡು, ಮಧ್ಯದಲ್ಲಿ ನಿಂತ್ಕೊಂಡು ಪದ್ದು ಮನೆ ಯಾವ್ದು ಅಂತ ಕೇಳಿದ್ರೆ ಆಡೋ ಐಕ್ಲಿಂದ ಹಿಡ್ಕೊಂಡು ಹಲ್ಲು ಬಿದ್ದೋಗಿರೋ ಮುದುಕ್ರವ್ರಿಗೂ ನಮ್ಮ ಮನೆಗೆ ದಾರಿ ತೋರಿಸ್ತಾರೆ ಗೊತ್ತಾ?
ನಿಂತ್ಕೊಂಡು ಓಹೋ, ಹಂಗಾರೆ ನಮ್ಮ ಈರಪ್ಪಣ್ಣಂಗೂ ಗೊತ್ತು ಅಂದ್ರೆ.
ಆ ಈರಪ್ಪಣ್ಣನ ಒಂದ್ ಎರಡ್ ಸತಿ ಬಂದೋಗಿದ್ದ ಗೊತ್ತು.
ಆ ಬರ್ಲಿ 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 ಬರ್ಲಿ.
ನಿಮಿಗೋಸ್ಕರ ಮನೇಲಿ ಕಾಯ್ತಾ ಇರ್ತೀನಿ, ಬಂದ್ಬಿಡಿ.
ಹಾ ಹಾ, ಬಾಯ್ ಬಾಯ್.
ಬರ್ಲಾ?